ಫ್ರೆಂಡ್ಸ್, ಇಲ್ಲಿ ನೋಡಿ ನಮ್ಮ ಗೌತಮ್ ಏನು ಮಾಡ್ತಾ ಇದ್ದಾನೆ ಅಂತ ನೋಡ್ತಾ ಇದ್ದೀರಾ. ಇದೇನೇ ಏನಿರ್ಬೋದು ಏನು ಇದು ಅಂತ ನೋಡಿ, ಮರಕ್ಕೆ ತಗ್ಲಾಕಿದ್ದಾರೆ. ಏನು ಅಂತ ತೋರಿಸ್ತೀನಿ, ಹೇಳ್ತೀನಿ ಬನ್ನಿ. ನೋಡಿ, ಈ ಹುಡುಗ ಇವಾಗ ಫಿಟ್ ಮಾಡ್ತಾನೆ, ಎಷ್ಟು ಚೆನ್ನಾಗಿ ಹತ್ತಾನೆ ಅಂತ. ಇದು ತೆಂಗಿನ ಮರ ಹತ್ತೋದು. ಎಷ್ಟು ಬೇಗ ಹತ್ಬೋದು ಅಂದರೆ, ಈ ಥರ ನಾನು ಫಸ್ಟ್ ಟೈಮ್ ನೋಡಿರೋದು. ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಹಾಕಿ. ತೆಂಗಿನ ಮರ ಹತ್ತೋದು ಈಸಿಯಾಗಿ ಹತ್ಬಿಡ್ಬೋದು, ಎಷ್ಟು ಈಸಿಯಾಗಿ ಹತ್ತಾನೆ ಅಂತ ತೋರಿಸ್ತೀನಿ ನಿಮಗೆ, ಬನ್ನಿ. ನೋಡಿ ಎಷ್ಟು ಬೇಗ ಹತ್ತಾನೆ. ಆ ಹುಡ್ಗಿ ಆ ಹುಡುಗ ಮಾತ್ರ ತುಂಬ ರೂಢಿ ಆಗಿದೆ ಚೆನ್ನಾಗಿ. ಇವು ನಮ್ಮ ಮಕ್ಳಿಗೆ ಮಾತ್ರ ರೂಢಿ ಆಗಿಲ್ಲ. ಇವಾಗ ಇಷ್ಟೊತ್ತು ನಮ್ಮ ಅಣ್ಣ ಮಗ ಗೌತಮ್ಮು ಟ್ರೈ ಮಾಡ್ದ. ಈ ಹುಡ್ಗ ನೋಡಿ ಎಷ್ಟು ಚೆನ್ನಾಗಿ ಇಳಿತಾನೆ. ಇವಾಗ ಬಂದ್ಬಿಟ್ಟು ನಮ್ಮ ಅಕ್ಕ ಮಗ ಹತ್ತೋದು ಟ್ರೈ ಮಾಡ್ತಾನೆ ನೋಡಿ. ಅವನ ಕೈಯಲ್ಲೂ ಆಗಲ್ಲ, ಆದ್ರೂ ಪ್ರಯತ್ನ ಪಡ್ತಾನೆ. ತುಂಬ ಈಸಿಯಾಗಿ ಮರ ಹತ್ತಿ, ಈ ಥರ ಮನೆಯಲ್ಲಿದ್ದರೆ ಯಾರಿಗೆ ಬರಲ್ಲ ಮರ ಹತ್ತಕ್ಕೆ, ಈ ಥರ ಇದ್ದರೆ ಈಸಿಯಾಗಿ ಮರ ಹತ್ತಿ ತೆಂಗಿನಕಾಯಿ ಕಿತ್ಕೊಬೋದು. ಫ್ರೆಂಡ್ಸ್, ಇದು ಫುಲ್ ವೀಡಿಯೋ ಬೇಕು ಅಂದರೆ ನಾನು ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ, ನಿಮಗೆ ಚೆಕ್ ಮಾಡ್ಬೋದು. ವಿಡಿಯೋ ಎಲ್ಲ ಫುಲ್ಲು ಇದೆ, ಚೆಕ್ ಮಾಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಕೊನೆ ತನಕ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಹೀಗೆ ಒಳ್ಳೆ ವಿಡಿಯೋ ನೋಡ್ತಾ ಇರಿ, ಒಳ್ಳೆ ಒಳ್ಳೆ ವಿಡಿಯೋಗಳು ಬರ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಕೊನೆ ತನಕ ನೋಡಿದ್ದಕ್ಕೆ ತುಂಬಾ thanks. Okay friends, next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಬಂದಿಲ್ಲ
ನಡೆಯಲ್ಲ ಬಿಡೋಣ.
ಗೌತಮ್.